ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಅನಿಲ್ ಚಳಗೇರಿ ಅವರೇ, ಸಿಟಿ ರವಿ ಅವರು ಇನ್ನೆಷ್ಟು ಬಲಿ ಬೇಕು ಅಂತ ಟ್ವೀಟ್ ಮಾಡಿದ್ದಾರೆ.
ಹೌದು ಮೇಡಮ್, ಇನ್ನೆಷ್ಟು ಬಲಿ ಬೇಕು ಅಂತ ಕೇಳೋದ್ರ ಹಿಂದಿನ ತಾತ್ಪರ್ಯ ಇದೆ ನೋಡಿ. 28ನೇ ತಾರೀಕು ಏಪ್ರಿಲ್ಗೆ ಇನ್ಸಿಡೆಂಟ್ ನಡೆದಿರುವಂಥದ್ದು, ಅದಾಗಿ ಈಗ 2-2.5 ತಿಂಗಳು ನಡೆದೋಗಿದೆ. ನನಗನ್ಸೋ ಮಟ್ಟಿಗೆ ಕೇವಲ 2 ನಿಮಿಷಗಳಲ್ಲಿ ಕರೆದುಬಿಟ್ಟು ಅಲ್ಲೇ ಸ್ಟೇಜಿಂದ ಕೆಳಗಡೆ ಇಳಿದಾಗ ಮಾನ್ಯ CM ಅವರು ಆವೇಶದಲ್ಲೇನೋ ಮಾಡ್ಬಿಟ್ರು, ಆ ಇನ್ಸಿಡೆಂಟ್ ಆಗಿದ್ದಕ್ಕೇನೋ ಮಾಡ್ಬಿಟ್ರು, ಅಥವಾ ಅಪಮಾನ ಆಯಿತು ಅಂತ ಮಾಡಿಬಿಟ್ಟಿದ್ರೆ ಅದು ಅಲ್ಲೇ 2 ನಿಮಿಷಕ್ಕೆ ಆ ಇನ್ಸಿಡೆಂಟು ಮುಗಿದೇ ಹೋಗಿತ್ತು ಅವತ್ತು. ಆದರೆ ಅವ್ರಿಗೆ ಅದು ಬೇಕಾಗಿರಲಿಲ್ಲ. ಇದು ನಾನು ಆಗಲೇ ಪ್ರಾರಂಭದಲ್ಲೂ ಹೇಳಿದೆ, he's a repeated offender when it comes to giving respect to people. ಅಂದರೆ ಉತ್ತರ ಕರ್ನಾಟಕದ ಭಾಷೆ, ನಾವು ಆಗಲೇ ನಟರಾಜ್ ಗೌಡರು ಹೇಳ್ತಾ ಇದ್ರು ಹಳ್ಳಿಯ ಭಾಷೆ ಅಂತ. ಉತ್ತರ ಕರ್ನಾಟಕದಲ್ಲಿ ಮಾತೆತ್ತಿದ್ರೆ ಯಾವ ಪದಗಳನ್ನು ಉಪಯೋಗಿಸ್ತಾರೆ ನಾನು ಟಿವಿಯಲ್ಲಿ ಹೇಳಂಗಿಲ್ಲ, ಆ ಪದಗಳನ್ನು ಉಪಯೋಗಿಸ್ತಾರೆ.
ಬೇಡ ಬೇಡ.
ಹಾಗಂತ ಯಾರೋ ಅಧಿಕಾರಿಗಳ ಮೇಲೆ, ಯಾರೋ ಸರ್ಕಾರಿ ಜವಾಬ್ದಾರಿಯಲ್ಲಿರುವಂಥವ್ರ ಮೇಲೆ ಮಾತನಾಡೋಕ್ಕೆ ಆಗೋದೇ ಇಲ್ಲ. ನಾನು ಹೇಳೋದು ತುಂಬ ಕ್ಲಿಯರ್ ಮೇಡಮ್, ಅವತ್ತಿಂದ ಇವತ್ತಿನ HK Patil ಅವರ ಸ್ಟೇಟ್ಮೆಂಟ್ವರೆಗೂ ಇವರು ಡ್ಯಾಮೇಜ್ ಕಂಟ್ರೋಲಿಗೆ ಪ್ರಯತ್ನ ಮಾಡ್ತಾ ಇಲ್ಲ. ಇದು CM ನೇರವಾಗಿ ಕರೆದು ಏನು ಪ್ರಾಬ್ಲಮ್ ಏನಾಗಿದ್ದು ಮೇಡಮ್, ಕೈ ಎತ್ತಿದ್ದು ನೀವು ತಪ್ಪು, ಅವ್ರು 30 ವರ್ಷ ಸೇವೆ ಮಾಡಿದ್ದಾರೆ, ಅವ್ರ ಜೂನಿಯರ್ಸು ಸೀನಿಯರ್ಸು ಮನೆ, ಅವರು ಪತ್ರದಲ್ಲಿ ಒಂದು ಮೆನ್ಷನ್ ಮಾಡ್ತಾರೆ, ನಾನು ಅವತ್ತು 2 ಹೆಜ್ಜೆ ಹಿಂದೆ ಸರಿದು ನಾನು ಅವಮಾನದಿಂದ ಅದರ ಕಪಾಳ ಮೋಕ್ಷದಿಂದ ನಾನೇನೋ ತಪ್ಪಿಸ್ಕೊಂಡ್ಬಿಟ್ಟೆ, ಆದರೆ ಅವಮಾನದಿಂದ ಹೇಗೆ ತಪ್ಪಿಸ್ಕೊಳ್ಳಿ ಅಂತ, ಹಿಂದೆ ಹೋಗೋಕ್ಕೆ ಅವಕಾಶನೇ ಇಲ್ಲ ಅಂತ ಇದನ್ನ ಅವರ ಲೆಟರಲ್ಲಿ ಅವ್ರು ಮೆನ್ಷನ್ ಮಾಡಿರುವಂಥದ್ದು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಸಾವಿರಾರು ಜನ ಅಲ್ಲಷ್ಟೇ ಅಲ್ಲ, ತಮ್ಮ ಡಿಪಾರ್ಟ್ಮೆಂಟಲ್ಲೂ ಅದು, ಇದು ಡಿಜಿಟಲ್ ವರ್ಲ್ಡ್ ಮೇಡಮ್, ತುಂಬ ವರ್ಷ ಇದು ಕ್ಯಾರಿ ಆಗ್ತಾ ಹೋಗುತ್ತೆ.
Okay
ಇದ್ರ ಬಗ್ಗೆ ಇವರು ಬಟ್ ಇದನ್ನ ನೀವು ಇವತ್ತು ಪ್ಲೇ ಮಾಡೋಕ್ಕೆ ನಟರಾಜ್ ಗೌಡ್ರು ಏನಾದರೂ ನಾವು ಬೇಕು ಅಂತ ಇದನ್ನ ಎಕ್ಸ್ಟ್ರಾ ತೋರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅವತ್ತು ಏನು ರಮೇಶ್ ಅವ್ರ ಮೇಲೆ ಕಪಾಳ ಮೋಕ್ಷ ಮಾಡ್ತಾರಲ್ಲ ಮೇಡಮ್, ಅದನ್ನ ವಿಡಿಯೋ ಒಂದು ಸೆಕೆಂಡ್ ತೋರಿಸ್ಬಿಡಿ ಮೇಡಮ್. ನೀಟಾಗಿ ಕಪಾಳ ಕೊಡ್ಬಿಟ್ರು ಮೇಡಮ್. ಅವತ್ತು ಒಬ್ಬ ಸರ್ಕಾರಿ ಅಧಿಕಾರಿಗೆ ಕಪಾಳ ಕೊಡ್ಬಿಟ್ಟಿದ್ರು. ಅವ್ನು ಮಾಡಿರೋ ತಪ್ಪೇನು ಗೊತ್ತಾ, ಹೆಲಿಕಾಪ್ಟರಿಂದ ರಿಸೀವ್ ಮಾಡ್ಕೊಂಡು ಬರುವಾಗ ಕಾಲ್ ಮೇಲೆ ಕಾಲಿಟ್ಬಿಟ್ಟ ಮೇಡಮ್, ಇಷ್ಟೇ ಆಗಿದ್ದು. ಕಾಲ್ ಮೇಲೆ ಕಾಲಿಟ್ರೆ ಎರಡೂ ಕಡೆಯಿಂದ ನಮಸ್ಕಾರ ಮಾಡ್ತೀವಿ. ಈ ದರ್ಪ ಇದೆ ಅಲ್ಲ ಸಿದ್ದರಾಮಯ್ಯನವ್ರದ್ದು, ಇದು ನಿಲ್ಲಬೇಕು.
okay
ಇಲ್ಲಾಂದ್ರೆ ಕೇವಲ ಈ ಒಬ್ಬ ವ್ಯಕ್ತಿಗಲ್ಲ, ಎಲ್ಲರಿಗೂ ಸಮಸ್ಯೆ ಆಗುತ್ತಿದ್ದು.
ನೀವು ನಮಸ್ಕಾರ ಮಾಡಿ, ತೊಂದರೆ ಇಲ್ಲ, ನೀವು ನಮಸ್ಕಾರ ಮಾಡಿ.
right. Nataraj ಗೌಡ್ರೆ,
ನಿಮ್ಮ ಇದನ್ನ ಎಲ್ಲರೂ ಈಗ ಭಾವನಾ ಅವರೇ, ಒಂದು ಅವತ್ತು ಸಿದ್ದರಾಮಯ್ಯನವರು ಅವ್ರು ಅಲ್ಲೇ ನಿಂತಿದ್ರು ಕೂಡ, ಅಧಿಕಾರಿ ನಿಂತಿದ್ರು ಕೂಡ ಅವ್ರಿಗೇನ್ ಕಪಾಳಕ್ಕೆ ಏಟ್ ಬೀಳ್ತಿರ್ಲಿಲ್ಲ, ಅವ್ರ ಕಪಾಳ ಮೋಕ್ಷ ಮಾಡೋಷ್ಟೇನಿಲ್ಲ. ಕೋಪದಲ್ಲಿ ಅವರು ಹೇಳಿದ್ದಾರೆ, ಕೈ ಸನ್ನೆ ಆಗಿದೆ, ಆದ್ರೆ ಹಂಗಂತ ಹೇಳಿ ಕಪಾಳ ಕೊಡದೆ ಬಿಡ್ತಾ ಇರು ಅಂತ ಹೇಳುವಂಥದ್ದು ಸುಳ್ಳು, ಆಯ್ತಾ? ಅವರಲ್ಲೇ ನಿಂತಿದ್ರು ಕೂಡ ನೀವು ಮತ್ತೆ ವಿಡಿಯೋ ನೋಡಿ, ಆ ತರ ಆಗ್ತಿರ್ಲಿಲ್ಲ. ನಂಬರ್ 1. ನಂಬರ್ 2 ನೋಡಿ, ಕಳೆದ ಸರ್ಕಾರ ಇದ್ದಾಗ ಒಬ್ಬ IPS ಅಧಿಕಾರಿ ಜೈಲ್ಗೆ ಹೋದ್ರು, ಒಬ್ರು IAS ಅಧಿಕಾರಿ ಜೈಲ್ಗೆ ಹೋದ್ರು, 2 IAS ಅಧಿಕಾರಿಗಳು, ಮಹಿಳಾ ಅಧಿಕಾರಿಗಳು ಸಾರ್ವಜನಿಕವಾಗಿ ಕಿತ್ತಾಡ್ಕೊಂತ ಇದ್ರು. ಸಂಪೂರ್ಣ ಶಾಸಕಾಂಗ ಕಾರ್ಯಾಂಗ ಸ್ತಬ್ಧ ಆಗೋಗಿತ್ತು, ಅಲ್ಲೋಲ ಕಲ್ಲೋಲ ಆಗಿತ್ತು. ನಾವು ಸರ್ಕಾರ ಬಂದ ಮೇಲೆ ದುರಸ್ತಿ ಆಗಿದೆ. ಆಮೇಲೆ ಎಲ್ಲರಿಗೂ ಗೌರವ ಕೊಡೋದನ್ನ ಈ ಸರ್ಕಾರ ಮಾಡಿದೆ. ಆಮೇಲೆ ಎಲ್ಲರಿಗೂ, ಆಮೇಲೆ ಬಟ್ ಯಾರ್ಯಾರು ಹೊಣೆಗಾರಿಕೆ ಇದೆ, ಹೊಣೆಗಾರಿಕೆ ಕೂಡ ಹೇಳಿದೆ. ಯಾವ್ದು ನೀವು ಕಾಲ್ ತುಳಿತದ ವಿಷಯದಲ್ಲಿ ಅಧಿಕಾರಿಗಳ ಸಸ್ಪೆಂಡ್ ಆಗಿರ್ಬೋದು, ಅದನ್ನ ಹೇಳ್ತಾರೆ ಇವರು, ಇಲ್ಲ ಬಿಜೆಪಿ ಅವರು ಇಲ್ಲ ಇಲ್ಲ ನಿಮ್ದು ಮಾತ್ರ ಹೊಣೆಗಾರಿಕೆ ಅಂತ.
ಸಸ್ಪೆನ್ಷನ್ ನೀವು ಮಾಡಿ ಸರ್, ನಟರಾಜ್
ಯಾರ್ಯಾರು ಹೊಣೆಗಾರಿಕೆ ಹೊಣೆಗಾರಿಕೆಯನ್ನು
ಮಾತಾಡ್ತೀನಿ
ಗೌಡ್ರೆ, ಸಸ್ಪೆನ್ಷನ್ ನೀವು ಮಾಡಿ.
ನ್ಯಾಯ ಮಾಡ್ತದೆ. ಎರಡನೇದು
ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಸಸ್ಪೆಂಡ್ ಮಾಡಿ.
ಬಿಜೆಪಿ ತರ ಅಧಿಕಾರಿಗಳನ್ನ ದುರುಪಯೋಗ ಮಾಡ್ಕೊಂಡು ಮನೆ ಕೆಲ್ಸಕ್ಕೆ ಉಪಯೋಗಿಸ್ಕೊತಾ ಇರ್ಲಿಲ್ಲ.
ನಾನು ಮಾತಾಡ್ತೀನಿ.
ಬಿಜೆಪಿ ತರ, ಬಿಜೆಪಿಯ ನಾಯಕರುಗಳ ತರ ಅಧಿಕಾರಿಗಳನ್ನ ಮನೆ ಕೆಲ್ಸಕ್ಕೆ ಉಪಯೋಗಿಸ್ಕೊತಾ ಇರ್ಲಿಲ್ಲ.
ಏನೇನೋ ಮಾತಾಡಬೇಡಿ, ಪ್ರೂಫ್ ಇದ್ರೆ ಹೇಳಿ, ಪ್ರೂಫ್ ಇದ್ರೆ ಹೇಳಿ, ನಿಮ್ದೇ ಸರ್ಕಾರ ಇದೆ.
ಇನ್ನು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಹಣ ವರ್ಗಾವಣೆಗೆ ಉಪಯೋಗಿಸ್ಕೊತಾ ಇರ್ಲಿಲ್ಲ ಬಿಜೆಪಿ ತರ. ಈ ಅಧಿಕಾರಿಗಳನ್ನ ಎಲ್ಲರಿಗೂ ಸ್ವತಂತ್ರ ನೋಡಿ. ಈಗ ದರ್ಶನ್ ಒಂದು ಕೇಸ್ ಬಂತು, ಆ ಸಮಯದಲ್ಲಿ ಅಧಿಕಾರಿಗಳಿಗೆ ಮುಖ್ಯಮಂತ್ರಿಗಳು ಯಾವುದೇ ರೀತಿಯಾಗಿ ಯಾರ್ದು ಪ್ರಭಾವಕ್ಕೊಳಗಾಗಬೇಡಿ, ತುಂಬಾ ಪ್ರಭಾವ ವ್ಯಕ್ತಿ ಅರೆಸ್ಟ್ ಮಾಡಿದೀವಿ ಅಂತ ಹೇಳಿ ಜನಸಾಮಾನ್ಯರ ಒತ್ತಡ ಆಗ್ಬೋದು, ಅಧಿಕಾರಿಗಳ ರಾಜಕಾರಣಿಗಳ ಒತ್ತಡ ಆಗ್ಬೋದು, ಆ ತರ ಬರುತ್ತೆ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಿಗಳಿಗೆ ನೇರವಾಗಿ ಹೇಳಿದ್ರು. ಇದೇ ರೀತಿ ಎಲ್ಲಾ ಸಮಯದಲ್ಲೂ ಎಲ್ಲಾ ಪ್ರಕರಣದಲ್ಲೂ ಅಧಿಕಾರಿಗಳಿಗೆ ಸ್ಪಷ್ಟವಾದ ನೇರವಾದ ಸಂದೇಶ ಸಿದ್ದರಾಮಯ್ಯನವ್ರದ್ದಿದೆ. ನಿಮ್ಮ ಸ್ವಾಭಿಮಾನ, ನಿಮ್ಮ ಗೌರವದೊಂದಿಗೆ ಕೆಲಸ ಮಾಡಿ ಅಂತಾನೆ ಹೇಳೋದು ಹೊರತು ಯಾರನ್ನು ಬಿಜೆಪಿ ತರ ಬಿಜೆಪಿಯವರು RSS ನವರು ಅವ್ರನ್ನ ದುರುಪಯೋಗ ಮಾಡ್ಕೊಂಡು ತಮ್ಮ ಕಚೇರಿಯಲ್ಲಿ ಅವ್ರನ್ನ ಕೇಸರೀಕರಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದು ಇಂಥವೆಲ್ಲ ಮಾಡ್ತಾರಲ್ಲ, ಅಂತದ್ದು ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ.
ಅಷ್ಟೇ
ಯಾರು
Right, Ravi ಅವರೇ,
ಕಪಾಳ ಕೊಡಿತೀರಾ,
ಸಂವಿಧಾನಬದ್ಧವಾಗಿ
ರಿಯಾಕ್ಷನ್.
ಅಷ್ಟೇ ಕಪಾಳ ಕೊಡಿತೀರಾ.
ಕಾನೂನುಬದ್ಧವಾಗಿ ಕೆಲಸ ಮಾಡ್ತಾರೆ ಎಲ್ಲರಿಗೂ ಗೌರವ ಇರುತ್ತೆ.
ಬಿಜೆಪಿ ಅವ್ರು ಮಾಡದೇ ಇರೋದು ನೀವು ಮಾಡೋದೇನು ಅಂದ್ರೆ ಕಪಾಳ ಕೊಡಿತೀರಾ. ಅವತ್ತು ಅಧಿಕಾರಿ ಹೊಡೆದಿದ್ರಿ, ಮೊನ್ನೆ ಪೊಲೀಸ್ ಅವ್ರಿಗೆ ಹೊಡೆಯೋ ಪ್ರಯತ್ನ ಮಾಡಿದ್ರಿ.
ನಾವು ಕಾನೂನುಬದ್ಧವಾಗಿ ಸಂವಿಧಾನಕ್ಕೆ ಯಾರು ಗೌರವ ಕೊಡ್ತಾರೆ ಅವರು ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಭಾವನಾ ಒಂದು ನಿಮಿಷ, ಏನು ಗೊತ್ತಾ, ಈಗ ACP ಬರ್ಮನಿಯವರ ಜಾಗದಲ್ಲಿ ಈಗ ಮಾತಾಡ್ತಿರುವಂತಹ ನಟರಾಜ್ ಗೌಡರು ಇದ್ದಿದ್ರು ಕೂಡ ಅವತ್ತು ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಿದ್ರು. ಯಾಕಂದರೆ ಯಾವುದೇ ವ್ಯಕ್ತಿಗೆ ಸ್ವಾಭಿಮಾನ ಮುಖ್ಯ, ಆಯಿತಾ? ನಿನ್ಗೆ ದೊಡ್ಡ ಮನೆ ಇರ್ಬೋದು, ನಿನಗೆ ನೀನು ರಾಜ ಆಗಿರ್ಬೋದು, ಬಟ್ ನನ್ನ ಸಣ್ಣ ಮನೆ, ನನ್ನ ಹೆಂಡತಿ ಮಕ್ಕಳಿಗೆ ನಾನೇ ರಾಜ. ಆ ರೀತಿಯ ಸ್ವಾಭಿಮಾನ ಎಲ್ರಿಗೂ ಇರುತ್ತೆ. ನಟರಾಜ್ ಗೌಡ್ರೆ ಅವ್ರಿಗೆ ಆಗಿರೋದು ಶುದ್ಧ ಅವಮಾನ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ, ಆಯಿತಾ? ಇದು ನಾಳೆ ಬೆಳಗ್ಗೆ ಆತ್ಮಸ್ಥೈರ್ಯ ಎಲ್ಲ ಅಧಿಕಾರಿಗಳಿಗೂ ಬಂದು ಇದಾದರೆ ಇಡೀ ಕಾನೂನಿನ ವ್ಯವಸ್ಥೆನೇ ಹಾಳಾಗೋಗುತ್ತೆ. ಬೆಂಗಳೂರಲ್ಲಿ ನೋಡಿದ್ದೀರ, ರೌಡಿಸಮ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗುತ್ತೆ.
ಇಲ್ಲ ನೋಡಿ ರವಿಕುಮಾರ್ ಅವರೇ, ತಮ್ಮ ಮಾತಲ್ಲಿ ಒಂದು ಅರ್ಧ ಸತ್ಯನೂ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಅರ್ಧ ಸತ್ಯ ಏನಂದ್ರೆ, ಇನ್ನು ಅರ್ಧ ಸತ್ಯ ಏನಂದ್ರೆ, ಹಿರಿಯ ಅಧಿಕಾರಿಗಳು ಕಿರಿಯ ಅಧಿಕಾರಿಗಳಿಗೆ ರೇಗಿ ಹೇಳುವಂಥದ್ದು ಅಥವಾ ಹೈಯರ್ ಆಫೀಸರ್ಸ್ ಇನ್ನೊಬ್ರಿಗೆ ನಾವು ಕೋಪದಲ್ಲಿ ಹೇಳುವಂಥದ್ದು ಅದು ಸರ್ವೇ ಸಾಮಾನ್ಯ.
ಅರ್ಧ ಸತ್ಯನಾ? ಹಾಂ,
ಆಮೇಲೆ ಈ ಕಪಾಳ ಕೊಡೆದು ಬಿಡ್ತಿದ್ರು, ಏಟ್ ಬಿದ್ದೇ ಬೀಳ್ತಿತ್ತು ಅನ್ನೋದಲ್ಲ, ಅದು ಶುದ್ಧ ಸುಳ್ಳಾಗತ್ತೆ. ಆ ರೀತಿಯಾಗಿ ಅವ್ರು ಬರ್ಮನಿಯವರು ನಿಂತಿದ್ದ ಜಾಗದಲ್ಲಿ ನಿಂತಿದ್ರು ಕೂಡ ಅವ್ರಿಗೆ ಕಪಾಳದವ್ರಿಗೂ ಕೈ ಹೋಗ್ತಿರ್ಲಿಲ್ಲ. ಅವ್ರ ಕೋಪದಲ್ಲಿ ಹೇಳಿದ್ದಾರೆ ಅವತ್ತು, ಯಾರೋ ಅವನು SP ಇಲ್ಲಿ ಏನ್ ಗಲಾಟೆ ಆಗ್ತಾ ಇದೆ, ಸಮಸ್ಯೆ ಏನಾಗ್ತಾ ಇದೆ, ಸರಿಯಾಗಿ ನೀವ್ ಯಾಕೆ ನಿರ್ವಹಣೆ ಮಾಡ್ತಾ ಇಲ್ಲ ಅಂತ ಹೇಳಿರೋದು ನಿಜ. ಹಾಗಂದ ಮಾತ್ರಕ್ಕೆ ಅವ್ರ ಮೇಲೆ ಕ್ರಮ ತಗೊಂಡ್ರು, ಅವ್ರು ಒಡೆದು ಬಿಟ್ರು, ಅವ್ರಿಗೆ ಅವಮಾನ ಮಾಡೋದಿಲ್ಲ. ಅವತ್ತಿನ ಆಗಿರ್ತಕ್ಕಂತಹ ದುರಂತಕ್ಕೆ
ಓಕೆ, ಆ ಜಾಗದಲ್ಲಿ ಅಲ್ಲ, ಆ ಜಾಗದಲ್ಲಿ ನೀವಿದ್ದಿದ್ರೆ ಸಾರಿ ಸರ್ ಅಂತ ವಾಪಸ್ ಬರ್ತಾ ಇದ್ರು, ಮನೆಗೆ ನೊಂದ್ಕೊತಾ ಇದ್ರು. ನಿಮ್ಮ ಮನೆಗೆ ಹೋದಾಗ ನಿಮ್ಮ ಹೆಂಡತಿ ಮಕ್ಕಳು, ಸೊಸೈಟಿ, ಸೋಷಿಯಲ್ ಮೀಡಿಯಾ, ನಿಮ್ಮ ಬ್ಯಾಚ್ಮೆಂಟ್ ಅಧಿಕಾರಿಗಳು, ನಿಮ್ಮ ಸಂಬಂಧಿಕರು, ನಿಮ್ಮ ಸ್ನೇಹಿತರು ನಿಮ್ಮನ್ನು ಯಾವ ರೀತಿ ತುಚ್ಛವಾಗಿ ನೋಡ್ತಾ ಇದ್ರು?
ಈಗ ರವಿಕುಮಾರ್ ಅವರು ಅಲ್ಲಿ ನಾರಾಯಣ ಬರಮನಿ ಅವ್ರಿಗೆ ಅವಮಾನ ಮಾಡ್ಬೇಕಾದ ಸಿದ್ದರಾಮಯ್ಯನವರಾಗ್ಲಿ ಇನ್ನೊಬ್ಬರಾಗ್ಲಿ ಹೇಳ್ತಿಲ್ಲ. ಅಲ್ಲಿ ಏನ್ ಆಗಿತ್ತು, ಲೋಪ ಆಗಿತ್ತು, ಅಲ್ಲಿ ವೈಫಲ್ಯ, ಭದ್ರತಾ ವೈಫಲ್ಯ ಏನಾಗಿತ್ತು ಅದ್ರಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಾನು ಪ್ರಶ್ನೆ ಅದಲ್ಲ ಸರ್, ಸರ್ ಪ್ರಶ್ನೆ ಅದಲ್ಲ ಸರ್, ಸರ್ ಒಂದೇ ನಿಮಿಷ.
ಭದ್ರತಾ ವೈಫಲ್ಯದಕ್ಕೆ ಏನಾಗಿತ್ತು ಅನ್ನೋದು ನಾನು ಮನವರಿಕೆ ಮಾಡ್ಕೊಡ್ತಾ ಇದ್ದೆ.
ನಾರಾಯಣ ಬರ್ಮನಿ ಅವರ ಜಾಗದಲ್ಲಿ
ನಾನೊಬ್ಬ ಅಧಿಕಾರಿ ಆಗಿದ್ರೆ ಅವತ್ತು ರವಿಕುಮಾರ್ ಅವರು, ಅವತ್ತು ನಾನು ಅಧಿಕಾರಿ ಆಗಿದ್ರೆ ನಾನು ಅವ್ರಿಗೆ ಭದ್ರತಾ ವೈಫಲ್ಯ ಏನಾಗಿತ್ತು ಸರ್, ಅದು ಸರಿ ಮಾಡ್ತೀವಿ ಅಂತ ಹೇಳಿ SP ಜೊತೆ ಮಾತಾಡಿ ಅವ್ರಿಗೆ ಯಾರಲ್ಲಿ ನಿಯೋಜನೆಗೊಂಡಿದ್ರು ಅವ್ರಿಗೆ ಮಾಹಿತಿ ಕೊಟ್ಟು ಈ ಭದ್ರತಾ ವೈಫಲ್ಯ ಈ ರೀತಿ ಆಗಿದೆ, ಬಿಜೆಪಿ RSS ನವರು ಈ ತರ ಸಂಚು ಮಾಡಿದ್ದಾರೆ, ನಿಮಗೆ ಕೆಟ್ಟ ಹೆಸರು ತರಕ್ಕೆ ಪ್ರಯತ್ನ ಮಾಡಿದ್ದಾರೆ, ನಾವು ಬಹಿರಂಗ ಮಾಡ್ತಾ ಇದ್ವಿ.
ಇದು ಸ್ವಾಭಿಮಾನದ ಪ್ರಶ್ನೆ ಅಲ್ವಾ
ನಾವು ಆತರ ಏನು
ರವಿ
ಸರ್?
ಎದುರ್ಕೊಂಡಿದ್ದು ಹೋಗೋದಲ್ಲ, ಸ್ವಾಭಿಮಾನಿ
ಈಗ ಅದ್ರ
ಅವರೇ,
ಸರ್ ಇದು ಸ್ವಾಭಿಮಾನದ ಪ್ರಶ್ನೆ ಅಲ್ವಾ?
ಚರ್ಚೆ ಆಗಿಲ್ಲ ಅಂತನಾ?
ಮೇಡಮ್ ಮೇಡಮ್ ಮೇಡಮ್, ಇದರಲ್ಲಿ
ಪೊಲೀಸ್ ಅಧಿಕಾರಿಯಾಗಿ ಇದ್ದೇ ಹೋಗುವಂಥದ್ದು, ಹಿಂಜರಿಕೆ ಮಾಡುವಂಥದ್ದು ಏನು ಬರೋದಿಲ್ಲ ಅದ್ರೊಳಗೆ.
ನಾನು ಪ್ರಾರಂಭದಲ್ಲಿ ಹೇಳಿದೆ, ಇವತ್ತು ನಟರಾಜ್ ಗೌಡ್ರು ತಪ್ಪನ್ನ ವಹಿಸ್ಕೊಳ್ಳಿಕ್ಕೆ is not representing Congress party, is not representing Siddaramaiah.
No, I am representing Congress party, I am representing the government.
ತಪ್ಪನ್ನು ವಹಿಸ್ಕೊಳ್ಳಿಕ್ಕೆ ಬಂದು ಕೂತ್ಕೊಂಡಿದ್ದೀರಲ್ರಿ.
I am representing the government.
ನೀವು ಆ ಜಾಗದಲ್ಲಿದ್ರೆ ಏನ್ ಮಾಡ್ತಾ ಇದ್ರಿ ಅಂದ್ರು ನೀವು ಅದೇ ಉತ್ತರ ಕೊಡ್ತಾ ಇದ್ದೀರಾ.
I know my responsibility because ನಾನು ಏನ್ ಇಶ್ಯೂಸ್ ಆಗ್ತಾ ಇದೆ ಅದನ್ನ ಯಾವ ರೀತಿಯಾಗಿ ನೋಡಿ, ಈಗ ನೀವು ಎಚ್ ಕೆ ಪಾಟೀಲ್ ಅವ್ರ ಮಾತು ಕೇಳಿದ್ರಿ ನೀವು, ಅದು ಮುಗಿದೋ ಹೋಗಿದ ಅಧ್ಯಾಯ ಆಗಿ ಯಾರೋ
ಅಂದ್ರೆ ಇದು ಉದ್ದಟತನದ ಪರಮಾವಧಿ. ತಪ್ಪಾಗಿದೆ ಅಂತ ಹೇಳ್ತಾ ಇಲ್ಲ. ಆಮೇಲೆ ಹೊಡೆದು ಬಿಡ್ತಿದ್ರು ಅಂತಿದ್ರಲ್ಲ ಮೇಡಮ್, ನಾನು ಮತ್ತೆ ಹೇಳ್ತೀನಿ
ರೈಟ್
ಆಸಕ್ತರು
ಮೇಡಮ್, ಮರಿಬಾರ್ದು ಜನ.
ರೈಟ್ ಇವತ್ತು ನಟರಾಜ್
9 ವರ್ಷಗಳ ಹಿಂದೆ
ಇದನ್ನ ಬಿಡುಗಡೆ ಮಾಡಿ ಜೈಲ್ ಮಾಡ್ತಾ ಇದ್ದಾರೆ ಅಂತ ಮಾನ್ಯ ಎಚ್ ಕೆ ಪಾಟೀಲ್ ಅವ್ರು
ಗೌಡ್ರು
ಹೊಡೆದಿದ್ದೀರಾ ಈ ತರ
ಹೇಳಿದ್ರು.
ಎರಡು ಸಾಲುಗಳನ್ನ
ಅಧಿಕಾರಿಗೆ ಹೊಡೆದಿದ್ದಾರೆ ನಿಮ್ ಸಿದ್ದರಾಮಯ್ಯನವರು, ನಮ್ ಸಿದ್ದರಾಮಯ್ಯನವರು ಅಧಿಕಾರಿಗೆ ಇದೇ ತರ ಹೊಡೆದಿದ್ದೀರಾ, ವಿಡಿಯೋಗಳ ಮುಂದೆ ಹೊಡೆದಿದ್ದೀರಾ.
ಮಾನ್ಯ ಎಚ್ ಕೆ ಪಾಟೀಲ್ ಅವರು ತಮಗೆ ಸ್ಪಷ್ಟವಾಗಿ ಹೇಳಿದ್ರು.
ರೈಟ್, ವಾಪಸ್ ಬರ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.